ನಮಸ್ಕಾರ ಗುರು, ನೀನು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡ ನೆನ್ನೆ LSG ವಿರುದ್ಧ ಸೋತ ನಂತರ ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಏನಂತ ಹೇಳಿದ್ರಪ್ಪ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀನು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ ಯಾಕೆ ಹಿಂಗೆ ಆಡ್ತಿದೆ ಅಂತ ಒಂದು ಗೊತ್ತಾಯ್ತು ಅಂತ ಹೇಳ್ಬೇಕು. ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು ಅಂತ ಹೇಳ್ಬೇಕು. ಬೌಲಿಂಗ್ ಏನೋ ತಕ್ಕ ಮಟ್ಟಿಗೆ ಮಾಡ್ತಿದ್ದಾರೆ, ಲಾಸ್ಟಲ್ಲಿ ಎದ್ವಾ ತದ್ವಾ ಕಾಸ್ಟ್ಲಿ ಆಗ್ತಿದ್ದಾರೆ ಅನ್ನೋದು ಬಿಡ್ತು ಅಂತಾರೆ. ಆದರೆ ಬ್ಯಾಟ್ಸ್ಮನ್ಗಳು ಯಾಕೆ ಗುರು ಮಿಂತಾರೆ, ಇರೋಂಥ ಬ್ಯಾಟಿಂಗ್ ಏನಪ್ಪ ನೋಡ್ತಾ ಅಂತಾರೆ, ಭಯಂಕರವಾಗಿದೆ. ಆದರೆ ಯಾರು ಕೂಡ ಗುರು ಹೊಡೆಯುವಂಥ ಬಾಲ್ಗೆ ಹೋಗಿ ಔಟ್ ಆಗ್ತಿದ್ದಾರೆ ನಮ್ಮ RCB ಬ್ಯಾಟ್ಸ್ಮನ್ಗಳು ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಮಾತಾಡ್ತಾರೆ ನಮಗೆ ಬೇಜಾರಾಗುತ್ತೆ ಅಂತ ಹೇಳಬೇಕು. ಆದರೂ ಕೂಡ RCB ತಂಡ ನಮ್ಮ ಫೇವರೇಟ್ ತಂಡ. ಏನೇ ಆದರೂ ಗುರು ಈ ಸಲ ನಮ್ಮ RCB ತಂಡ ಕಪ್ಪು ಹೊಡೆದೇ ಹೊಡಿತೆ ಅಂತ ಹೇಳಬೇಕು. ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಒಂದು ಕ್ಯಾಚ್ ಹಿಡ್ದಿತ್ತು ಅಂತ ಅಂದರೆ ಅನುಜ್ ರಾವತ್ ಏನಾರ ಪೂರ ಕ್ಯಾಚ್ ಹಿಡ್ತು ಅಂದರೆ RCB ತಂಡ ಗೆಲ್ಲೋ ಸಾಧ್ಯತೆ ಹೆಚ್ಚಾಗಿರೋದು ಅಂತ ಹೇಳ್ತೀನಿ ಗುರು. ನೀವು ಹತ್ರ ಕಾಣಿಸೋ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಏನಂತ ಹೇಳಿದ್ರಪ್ಪ ಅಂತಾರೆ, ನಮ್ಮ ತಂಡ ಚೆನ್ನಾಗಿ ಬೌಲಿಂಗು ಮಾಡ್ತು ಅಂತ ಹೇಳಬೇಕು. ಆದರೆ ಲಾಸ್ಟಲ್ಲಿ ಕ್ಯಾಚ್ ಕಾಸ್ಟ್ಲಿ ಆದು ಅಂತ ಹೇಳಬೇಕು. ಅದು ಆಟದಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಆದರೆ ನಾವು ಈ ನಮ್ಮನೆಗೆ ಸೋಲ್ತಿದ್ದೆ, ಅದು ಕೂಡ ನಮ್ಮ ಹೋಮ್ಗಳಲ್ಲಿ ಅಂತ ಹೇಳಬೇಕು. ಮತ್ತು ನಮ್ಮ ಬ್ಯಾಟ್ಸ್ಮನ್ಗಳು ನಾವು ಒಳ್ಳೆ ಸ್ಟಾರ್ಟ್ ಕೊಟ್ಟು ಆನಂತರ ವಿಕೆಟ್ನ ಪದೇ ಪದೇ ಒಪ್ಪಿಸ್ತು ಅಂತ ಹೇಳಬೇಕು. ಮತ್ತು ಹೊಡೆಯಂಥ ಬಾಲ್ಗೆಲ್ಲ ಔಟ್ ಆದು ಅಂತ ಹೇಳಬೇಕು. ಒಳ್ಳೆ ಬೌಲಿಂಗ್ ಕೂಡ ಮಾಡಿದ್ರು LSG ತಂಡ ಅಂತ ಹೇಳಬೇಕು. ಮಯಾಂಕ್ ಯಾದವ್ ಯಂಗ್ಸ್ಟರ್ ಚೆನ್ನಾಗಿ ಬೌಲಿಂಗ್ ಮಾಡ್ರು ಅಂತ ಹೇಳಬೇಕು. ಅವ್ರ ಫ್ಯೂಚರ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಅವ್ರು ಇದೇ ಥರ ಫೀಡು ಮತ್ತು ಫೇಸ್ ಮೇಂಟೈನ್ ಮಾಡ್ಕೊಂಡು ಮತ್ತು ಸ್ಲೋ ರನ್ ಮಿಕ್ಸ್ ಮಾಡ್ತು ಅಂತಾರೆ, ತುಂಬಾ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಮತ್ತು ನಮ್ಮ ಆಟಗಾರರು ಸ್ವಲ್ಪ ಚೆನ್ನಾಗಿ, ನಾವು ಚೆನ್ನಾಗಿ ಆಟ ಆಡಲಿ ಅಂತ ಹೇಳ್ತೀನಿ. ನಾವು ನಮ್ಮ ಕೈಯಾರೆ ಮ್ಯಾಚ್ನ ಸೋತು ಅಂತ ಹೇಳ್ತಿದ್ದು, ಅವ್ರ ಮೇಲೆ ನಾವು ಹೇಳೋದಲ್ಲ, ನಮ್ಮ ಕೈಯಿಂದಲೇ ಮ್ಯಾಚ್ ಸೋಲ್ತು ಅಂತ ವಿರಾಟ್ ಕೊಹ್ಲಿ ಅವರೇ ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಗೇನಂತ ಅನ್ಸುತ್ತೆ, ನಿಮ್ಮ ಅನಿಸಿಕೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನಮ್ಮ RCB ತಂಡ ಸೋಲ್ಲಿ ಗುರು, ಅದು ಬೇರೆ ಹೋಮ್ಗಳಲ್ಲಿ ಸೋತ್ರೆ ಬಿಟ್ಟಾಕಿ, ಅದು ನಮ್ಮ ಹೋಮ್ ಗ್ರೌಂಡಲ್ಲೇ ಬಂದು ಇಕ್ಕಿಸ್ಕೊತಾರಲ್ಲ ಗುರು ನಮ್ಮ RCB ತಂಡ. ಲಾಸ್ಟ್ ಮ್ಯಾಚು ಪಂಜಾಬ್ ವಿರುದ್ಧ ಅವರು ಚೇಸ್ ಏನು ಮಾಡ್ತಿಲ್ಲ, ಅಲ್ಲಿ ವಿರಾಟ್ ಕೊಹ್ಲಿ ಅವರು ನಿಂತಿದ್ರು ಅಂತ ಹೇಳ್ಬೇಕು. ಇವತ್ತು ಯಾರು ನಿಂತ್ಕೊಳ್ಳಿ ಅಂತ ಹೇಳ್ಬೇಕು ಅಂದ್ರೆ DK ಬಂದು ಫಿನಿಶ್ ಕೂಡ ಮಾಡಿದ್ರು, ಆ ಕಾರಣಕ್ಕೆ ಗೆದ್ರು ಅಂತ ಹೇಳ್ಬೇಕು. ಆದ್ರೆ ಇವತ್ತ ಯಾರು ಕೂಡ ಆಟ ಆಡಲ್ಲ ಅಂತ ಹೇಳ್ಬೇಕು. ಆ ಕಾರಣಕ್ಕೆ ಮ್ಯಾಚ್ ಗೋವಿಂದಾಯ ನಮಃ ಗೋವಿಂದ ನಂಗೆ ಆಯ್ತು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕನ್ಸ ಕಮೆಂಟ್ ಮಾಡಿ. ಸಿಗೋದಷ್ಟು ತಡ. ನಮಸ್ಕಾರ, ಜಯ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.